Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂತಹ ನಮ್ಮ ತಾಲೂಕಿನ ನೆಚ್ಚಿನ ಜನಪ್ರಿಯ ಅಭಿವೃದ್ಧಿ ಹರಿಕಾರರು ಆಗಿರ್ತಕ್ಕಂತಹ ಶ್ರೀಯುತ ಸಮೃದ್ಧಿ ವಿ ಮಂಜು- ಮಂಜುನಾಥ್ ಸರ್ ಅವರೇ ಹಾಗೂ ಎಲ್ಲ ಗಣ್ಯರೇ, ಈ ದಿನ ನಮ್ಮ ತಾಲೂಕು ಮಟ್ಟದಲ್ಲಿ ಪೂರಕ ಪೌಷ್ಟಿಕ ಆಹಾರ ಮೊಟ್ಟೆ ವಿತರಣಾ ಕಾರ್ಯಕ್ರಮ, ಮೊಟ್ಟೆಯ ಜೊತೆಗೆ ಮೊಟ್ಟೆ ತಿನ್ನದೇ ಇರತಕ್ಕಂತಹ ವಿದ್ಯಾರ್ಥಿಗಳಿಗೆ ಬಾಳೆಹಣ್ಣು ಅಥವಾ ಶೇಂಗಾ ಚಿಕ್ಕಿ, ಕಡಲೆಕಾಯಿ ಬರ್ಫಿ ಅಂತ ಕರಿತೀವಿ ನೋಡಿ. ಸೊ ಇದು ಯಾಕೆ ಅಂತಂದ್ರೆ ಅದೊಂದು ಸ್ವಲ್ಪ ಹಿನ್ನೆಲೆ ಹೇಳ್ತೀನಿ. ಎರಡ್ ಸಾವಿರದ ಮೂರು ನಾಲ್ಕರಲ್ಲಿ ಅಕ್ಷರ ದಾಸೋಹ ಕಾರ್ಯಕ್ರಮ ಪ್ರಾರಂಭವಾದಾಗ ಬರೀ ಮಧ್ಯಾಹ್ನ ಅನ್ನ ಮತ್ತು ಸಾರು ಕೊಡ್ತಕ್ಕಂಥ ಕಾರ್ಯಕ್ರಮ ಅಷ್ಟೇ ಇತ್ತು. ಅದು ಬರಸ್ ಬಹಳಷ್ಟು ಏಕತಾನತೆಯಿಂದ ಕೂಡಿತ್ತು. ಏನಾದ್ರೂ ಹೊಸದು ಮಾಡಬೇಕು, ಮಕ್ಕಳಿಗೆ ಇನ್ನಷ್ಟು ಆ, ಮಕ್ಕಳಿಗೆ ಪೌಷ್ಟಿಕತೆ ಕೊಡ್ಬೇಕು, ಅದನ್ನೆಲ್ಲ ಯೋಚನೆ ಮಾಡ್ತಾ ಸರ್ಕಾರ ಪ್ರತಿ ವರ್ಷನೂ ಕೂಡ ಏನೋ ಒಂದು ಹೊಸ ವಿಚಾರವನ್ನ ತರ್ತಾನೆ ಬರ್ತಾ ಇತ್ತು. ಆ ಮಧ್ಯದಲ್ಲಿ ಬೆಳಗ್ಗೆ ಏನು ತಿಂದೇ ಬರ್ತಾ ಇರ್ತಕ್ಕಂಥ ಮಕ್ಕಳು ಇರ್ತಾರೆ ಅನ್ನೋ ಕಾರಣಕ್ಕೆ ಕೆನೆ ಭರಿತ ಹಾಲು, ಅದನ್ನ ನೂರ ಐವತ್ತು ಎಂ ಎಲ್ ಹಾಲನ್ನ ಪ್ರತಿಯೊಂದು ಮಗು ಕೂಡ ಕುಡಿತಕ್ಕಂತಹ ಯೋಜನೆಯನ್ನ ಜಾರಿಗೆ ತಂದ್ರು. ಮತ್ತೆ ಹಾಲು ಜೊತೆಗೆ ರಾಗಿ ಮಾಲ್ಟ್ ನಮ್ಮ ಸ್- ಆ ಪುಟ್ಟಪರ್ತಿ ಸಾಯಿ ಧಾಮದಿಂದ ಅದು ಉಚಿತವಾಗಿ ಇಡೀ ರಾಜ್ಯಕ್ಕೆ ದೊರೀತಾ ಇದೆ. ಪ್ರತಿಯೊಬ್ಬರಿಗೂ ಕೂಡ ಹಾಲಿನ ಜೊತೆ ರಾಗಿ ಮಿಕ್ಸ್ ಅನ್ನ ಕಲಸಿ ನಾವು ರಾಗಿ ಮಾಲ್ಟನ್ನ ಕೊಡ್ತಾ ಇದ್ದೀವಿ. ಇನ್ನಷ್ಟು ಪೌಷ್ಟಿಕತೆ ದೊರೀತಾ ಇದೆ. ಇನ್ ಸ್ವಲ್ಪ ಹಿಂದಕ್ಕೆ ಹೋದಾಗ ನಾವು ಎರಡ್ ಸಾವಿರದ ಹತ್ತ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಸಾಲಿನಲ್ಲಿ ಇಡೀ ಪ್ರಪಂಚಕ್ಕೆ ಒಂದು ಮಹಾಮಾರಿ ಅಪ್ಪಳಿಸ್ತು, ಅದು ಕೋವಿಡ್ ನೈನ್ಟೀನ್. ಇದರ ಒಂದು ಎಫೆಕ್ಟ್ ಎಷ್ಟಾಯ್ತು ಅಂದ್ರೆ ಬಹಳಷ್ಟು ಮಕ್ಕಳಲ್ಲಿ ಅಪೌಷ್ಟಿಕತೆ, ರಕ್ತಹೀನತೆ ಕಾಡಿತು. ಬಹಳಷ್ಟು ಮಕ್ಕಳಿಗೆ ಊಟ ಸಿಕ್ಕಿಲ್ಲ, ತಂದೆ ತಾಯಿಗೆ ದುಡಿಯೋದಕ್ಕೆ ಆ, ಉದ್ಯೋಗ ಹೋಯ್ತು. ಅಂತ ಸಂದರ್ಭದಲ್ಲಿ ಬಹಳಷ್ಟು ಮಕ್ಕಳಲ್ಲಿ ಅನಿಮಿಯಾ ಕಾಣಿಸ್ಕೊಳ್ತು. ಆ ನಿಟ್ಟಿನಲ್ಲಿ ಇನ್ನೊಂದಷ್ಟು ಸರ್ಕಾರ ಯೋಚನೆ ಮಾಡಿ ಆ, ನಮ್ಮ ವಿದ್ಯಾರ್ಥಿಗಳಿಗೆ ಏನಾದ್ರೂ ಕೊಡಬಹುದಾ ಅಂತ ಯೋಚನೆ ಮಾಡಿದಾಗ ಅವಾಗ ಆ ಅಕ್ಕಿನಲ್ಲಿ ಸಾರವರ್ಧಿತ ಅಕ್ಕಿ ಅಂತ ಪ್ರಾರಂಭ ಮಾಡಿದ್ರು, ಫೋರ್ಟಿಫೈಡ್ ರೈಸ್.
ಸರ್, ನಾನು ವಿರೂಪಾಕ್ಷಿ. ಹ್ಞೂ ಸರ್.
ಅಕ್ಕಿನೇ, ಅಕ್ಕಿಯ ಜೊತೆಗೆ ಕೆಲವೊಂದು ಕಬ್ಬಿಣಾಂಶಗಳನ್ನ, ವಿಟಮಿನ್ಸ್, ಖನಿಜಾಂಶಗಳನ್ನ ಸೇರಿಸಿ ಆ, ಸಾರಭರಿತ ಅಕ್ಕಿಯನ್ನ ಕೊಟ್ಟು ಅದನ್ನ ಪ್ರತಿಯೊಂದು ಶಾಲೆಯಲ್ಲಿ, ಅಂಗನವಾಡಿಗಳಲ್ಲೂ ಕೂಡ ಕೊಡ್ತಾ ಇದ್ದೀವಿ.
ಹ್ಞೂ ಸರ್, ಎಷ್ಟೊತ್ಗೆ ಬರಬೇಕು? ಹ್ಞೂ ಸರ್, ಬರ್ತೀನಿ ಸರ್. ಇಲ್ಲ ಇಲ್ಲ ಇಲ್ಲ, ಬರ್ತೀನಿ ಸರ್.
ಇತ್ತೀಚೆಗೆ ಆ, ರೇಷನ್ ಆ, ಅಂಗಡಿಗಳಲ್ಲೂ ಕೂಡ, ಅಂದ್ರೆ ಆ, ಸಾರ್ವಜನಿಕ ವಿತರಣಾ ಪಡಿತರ ವಿತರಣಾ ವ್ಯವಸ್ಥೆಯಲ್ಲಿ ಕೂಡ ಕೊಡ್ತಾ ಇದ್ದಾರೆ.
ಒತ್ತಾಯಿಸ್ಬೇಡಿ ಸರ್.
ಎಲ್ಲ ಮಕ್ಕಳಿಗೂ ಕೂಡ ಆ ಎರಡು ಮೊಟ್ಟೆಗಳ ಜೊತೆಗೆ ಇನ್ನೂ ನಾಲ್ಕು ಮೊಟ್ಟೆಗಳನ್ನ ಸೇರಿಸಿ ವಾರಕ್ಕೆ ಎಲ್ಲಾ ದಿನಗಳು ಕೂಡ, ವಾರದ ಆರೂ ದಿನಗಳು ಕೂಡ ಪೂರಕ ಪೌಷ್ಟಿಕ ಆಹಾರವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ಜಾರಿಗೆ ತಂದಿದೆ.
ಇಪ್ಪತ್ತೈದನೇ ತಾರೀಕು ಅದು ರಾಜ್ಯದಾದ್ಯಂತ ಕೂಡ ಪ್ರಾರಂಭ ಆಗಿದೆ. ಈ ದಿನ ನಮ್ಮ ತಾಲೂಕಿನಲ್ಲಿ ಮಾನ್ಯ ಶಾಸಕರ ಅಮೃತ ಹಸ್ತದಿಂದ ಈ ಒಂದು ಶಾಲೆಯಲ್ಲಿ ಅದು ಚಾಲನೆಗೊಳ್ತಾ ಇದೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಒಂದು ಪೂರಕ ಪೌಷ್ಟಿಕ ಆಹಾರವನ್ನು ದೊರೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗಿ ಭಾಗವಹಿಸಿರ್ತಕ್ಕಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಕಾರ್ಯಕ್ರಮದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿದಿರಿ ಮತ್ತು ವೇದಿಕೆಗೆ ಹಾಗೂ ಆ, ಮಾಧ್ಯಮಕ್ಕೆ ನಾನು ವಂದಿಸ್ತಾ ನನ್ನ ಈ ಪುಟ್ಟ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.